ಇನ್ನು ರಾಷ್ಟ್ರರಾಜಧಾನಿ ದೆಹಲಿಯಲ್ಲೂ ಕೂಡ ವರುಣಾರ್ಭಟವನ್ನ ನಾವಿವತ್ತು ನೋಡಬಹುದಾಗಿದೆ. ಸಂಸತ್ ಭವನದ ದ್ವಾರಕ್ಕೂ ಕೂಡ ಮಳೆ ನೀರು ನುಗ್ಗಿದೆ ಅಂತ ಅಂದ್ರೆ ಲೆಕ್ಕ ಹಾಕಿ ಹೇಗೆ ಮಳೆ ಬಂದಿರಬಹುದು ಅಂತ. ಹೊಸ ಸಂಸತ್ ಭವನದ ಮಕರ ದ್ವಾರ ಏನಿದೆ ಆ ದ್ವಾರ ಜಲಾವೃತ ಆಗಿ ಹೋಗ್ಬಿಡ್ತು. ಸಂಜೆಯಿಂದ ನಿರಂತರವಾಗಿ ಮಳೆ ಸುರಿತಾ ಇದೆ. ದೆಹಲಿಯ ಹಲವು ಭಾಗಗಳಲ್ಲಿ ರಸ್ತೆಗಳೆಲ್ಲ ಯಥಾಪ್ರಕಾರವಾಗಿ ನದಿಗಳಂತೆ ಕಂಡು ಬರ್ತಾ ಇದೆ. ದೆಹಲಿಯಲ್ಲಿ ಮೊನ್ಮೊನ್ನೆ ಸುರಿದಂಥ ಮಳೆಗೂ ಕೂಡ ಹೀಗೆ ಬಹಳಷ್ಟು ಅನಾಹುತಗಳಾಗಿತ್ತು. ಅದರೊಳಗೆ ನಿಮ್ಗೆ ಗೊತ್ತಿದೆ, ಕೋಚಿಂಗ್ ಸೆಂಟರ್ಗೆ ಒಂದು ಮಳೆ ನೀರು ನುಗ್ಗಿದಂಥ ಪರಿಣಾಮವಾಗಿ ಒಂದು ಕೋಚಿಂಗ್ ಸೆಂಟರ್ಗೆ ಆ ಪಾರ್ಕಿಂಗ್ ಲಾಟ್ನಲ್ಲಿ ಆ ಕೋಚಿಂಗ್ ಸೆಂಟರ್ ನಡೆಸ್ತಾ ಇದ್ದಂಥ ಕಾರಣಕ್ಕಾಗಿ ಆ ಮಳೆ ನೀರು ಒಮ್ಮಿಂದೊಮ್ಮೆಲೆ ನುಗ್ಗಿ ಈ 3 ಜನ IAS coaching ಪಡಿತಾ ಇದ್ದವರು ಅಥವಾ UPSC coaching ಪಡಿತಾ ಇದ್ದಂಥ 3 ಮಂದಿ ಮೃತಪಟ್ಟಂಥದ್ದು, ಇಬ್ಬರು ಹೆಣ್ಮಕ್ಳು ಜೊತೆಗೊಬ್ಬರು ಯುವಕ. ಸೊ ಇಂತಹದೊಂದು ದುರಂತ ದೆಹಲಿಯಲ್ಲೆಲ್ಲ ಸಂಭವಿಸಿದೆ. ಈಗ ಅದರ ನಂತರದ ಭಾಗ ಈಗ ಮತ್ತೆ ಮಳೆ ಸುರಿತಾ ಇರುವಂಥದ್ದು. ಈಗ ನೋಡಿ, ಸಂಸತ್ ಭವನದ ಬಳಿಯೂ ಕೂಡ ನೀರು ನುಗ್ಗಿದೆ. ಈ ಮಕರ ದ್ವಾರ, ಸಂಸತ್ ಭವನದ ಮಕರ ದ್ವಾರದ ಬಳಿ ಬಹಳ ಪ್ರಮಾಣದಲ್ಲಿ ಹೀಗೆ ನೀರು ನಿಂತಿರುವಂಥದ್ದನ್ನ ನಾವಿಲ್ಲಿ ನೋಡಬಹುದಾಗಿದೆ. ಹಾಗೆ ನಾನು ಈಗ ತಾನೇ ಹೇಳ್ತಾ ಇದ್ನಲ್ಲ, ಬೆಂಗಳೂರಿನಲ್ಲಿ ಮೊನ್ನೆ ಈ ಪಾರ್ಕಿಂಗ್ ಲಾಟ್ನಲ್ಲಿ ಕೋಚಿಂಗ್ ಸೆಂಟರ್ ನಡೆಸ್ತಾ ಇದ್ದಂಥ ಸಂದರ್ಭದಲ್ಲಿ ಅಲ್ಲಿ ನೀರು ನುಗ್ಗಿ ಏನೇನು ಅನಾಹುತ ಆಯಿತು ಅಂತ. ಅದು ಓಲ್ಡ್ ರಾಜೇಂದ್ರ ನಗರ. ಅದು ಇವತ್ತು ಮತ್ತೆ ಅಲ್ಲಿ ನೀರು ನುಗ್ಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಮೊನ್ನೆ ಜುಲೈ 27ನೇ ತಾರೀಕಿನಂದು ಒಂದು ದುರಂತ ಸಂಭವಿಸಿತ್ತು. ಆ ದುರಂತ ಮಾಸುವ ಮುನ್ನವೇ ಈಗ ಮತ್ತೆ ನೀರು ನುಗ್ಗಿದೆ. ವಿದ್ಯಾರ್ಥಿಗಳು ಇನ್ನೂ ಕೂಡ ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಅವರಿಗೆ ಪರಿಹಾರದ ರೂಪದಲ್ಲಿ ಸುಮಾರು 1 ಕೋಟಿಯಷ್ಟು ಹಣ ಕೊಡಬೇಕು ತಲಾ ಅನ್ನುವಂಥದ್ದು ಅವ್ರ ಕುಟುಂಬ ಜೊತೆಗೆ ಹಲವು ವಿದ್ಯಾರ್ಥಿಗಳ ಒತ್ತಾಯ ಆಗಿದೆ. ಅದರ ಜೊತೆಗೇನೆ ಅಲ್ಲಿರುವಂಥ ಏರಿಯಾದಲ್ಲಿರುವಂಥ ಅವ್ಯವಸ್ಥೆ, ಅನಧಿಕೃತವಾಗಿ ನಡೀತಾ ಇರುವಂಥ ಈ ಕೋಚಿಂಗ್ ಸೆಂಟರ್ಗಳು, ಇದ್ರ ವಿರುದ್ಧ ಎಲ್ಲ ಕ್ರಮ ತೆಗೆದುಕೊಳ್ಬೇಕು, ಸೂಕ್ತ ವ್ಯವಸ್ಥೆ ಕಲ್ಪಿಸಬೇಕು ಅಂತೇಳಿ ವಿದ್ಯಾರ್ಥಿಗಳೆಲ್ಲ ಪ್ರತಿಭಟಿಸ್ತಾ ಇದ್ದಾರೆ. ಈಗ ನೋಡಿದ್ರೆ ಮತ್ತೆ ಅದೇ ಏರಿಯಾದಲ್ಲಿ ನೀರು ನುಗ್ಗಿ ದೊಡ್ಡ ಅನಾಹುತ ಆಗಿದೆ. ಸೊ ಆ ಮಳೆ ನಡುವೆನೂ ಕೂಡ ಪ್ರತಿಭಟನೆ ನಡೆಸುವಂಥ ಪ್ರಯತ್ನ ಆಯಿತು. ಈಗ ಏರಿಯಾ ಜಲಾವೃತ ಆಗಿದ್ದು ಆ ಪ್ರತಿಭಟನೆಯನ್ನ ವಿದ್ಯಾರ್ಥಿಗಳು ಈಗಲೂ ಮುಂದುವರಿಸಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ.
ನಾವು ನೋಡ್ತಾ ಇದೀವಲ್ಲ, ಅಲ್ಲಿ ವಿದ್ಯಾರ್ಥಿಗಳು ಈಗಲೂ ಕೂಡ ಪ್ರತಿಭಟನೆಯನ್ನ ಮುಂದುವರಿಸಿದ್ದಾರೆ. ಅವರ ಆರೋಪ ಏನು ಅಂತಂದ್ರೆ ಇದೆಲ್ಲ ಕೂಡ ದೆಹಲಿಯ ಒಂದು ಮಹಾನಗರ ಪಾಲಿಕೆಯ ಅವಾಂತರಗಳು ಅಂತ. ಈಗಲೂ ಕೂಡ ಅಲ್ಲಿ MCD ವಿರುದ್ಧವಾಗಿ ಧಿಕ್ಕಾರ ಕೂಗ್ತಾ ಇದ್ದಾರೆ ಅಂತ ಅಂದ್ರೆ municipal corporation of Delhi ವಿರುದ್ಧವಾಗಿ, MCD ವಿರುದ್ಧವಾಗಿ ಈಗಲೂ ಕೂಡ ವಿದ್ಯಾರ್ಥಿಗಳು ಪ್ರತಿಭಟಿಸ್ತಾ ಇರೋದನ್ನ ಮಳೆ ನೀರಿನಲ್ಲಿ ನಿಂತು ನೋಡ್ತಾ ಇದ್ದೀವಿ. ರಾಷ್ಟ್ರ ರಾಜಧಾನಿಯೇ ಎಂಥ ಅವಸ್ಥೆಗೆ ಹೋಗಿದೆ ಅನ್ನುವಂಥದ್ದನ್ನ ನೋಡ್ತಾ ಇದ್ದೀವಿ. ಕಾರಣ ಅಂತ ಅಂದ್ರೆ ಬಹಳ ಅವ್ಯವಸ್ಥೆಗಳು ಹಿಂದೆಯಿಂದಲೂ ಕೂಡ ನಾವು ದೆಹಲಿಯಲ್ಲಿ ಗಮನಿಸ್ತಾ ಇರುವಂಥದ್ದು. ಹೇಳ್ಕೊಳ್ಳೋಕೆ ನಮ್ಮ ರಾಷ್ಟ್ರದ ರಾಜಧಾನಿ, ಆದರೆ ಒಂದು ಮಳೆ ಬಂದಂಥ ಸಂದರ್ಭದಲ್ಲಿ ಅದನ್ನು ಸರಿಯಾಗಿ ನಿಭಾಯಿಸೋಕ್ಕೂ ಆಗದೆ ಇರುವಂಥ ಸನ್ನಿವೇಶ ಇದೆ. ಇನ್ನು ದೆಹಲಿ ಮುಖ್ಯಮಂತ್ರಿಗಳು ಅವರು ಜೈಲಿನಲ್ಲಿ ಮತ್ತೊಂದು ಈ ಥರ ಅಂಥದ್ದೇ ಸಮಸ್ಯೆ. ಇನ್ನು MCD ಇದಕ್ಕೆ ಸಂಬಂಧ ಅವರೆಲ್ಲ ಕುರ್ಚಿ ಉಳಿಸ್ಕೊಳ್ಳೋದ್ರಲ್ಲೇ ಬ್ಯುಸಿ ಇದ್ದಾರೆ. ರಾಜಕೀಯ ಮಿತಿ ಮೀರಿದೆ MCDಗೆ ಸಂಬಂಧಪಟ್ಟಂಗೆ, ದೆಹಲಿ ಮುನ್ಸಿಪಲ್ ಕಾರ್ಪೊರೇಷನ್ ಆಫ್ ದೆಹಲಿಗೆ ಸಂಬಂಧಪಟ್ಟಂಗೆ. ಅದರ ನಡುವೆ ಹೀಗೆ ಜನಸಾಮಾನ್ಯರು ಅಲ್ಲಿ ಪರಿತಪಿಸಬೇಕಾ ಅಂತ ಅನಿವಾರ್ಯತೆ ಬಂದಿದೆ. ಯಾವ ಮಟ್ಟಿಗೆ ಅಂತ ಅಂದರೆ ದೇಶದ ಹೃದಯ ಅಂತಾನೆ ಪರಿಗಣಿಸಲಾಗುತ್ತೆ ಸಂಸತ್ ಭವನ. ಆ ಸಂಸತ್ ಭವನದ ದ್ವಾರವೇ ಇಲ್ಲಿ ಜಲಾವೃತ ಆಗಿದೆ ಅಂತ ಅಂದ್ರೆ ಎಂಥ ಸನ್ನಿವೇಶ ಆಗಿದೆ ಲೆಕ್ಕ ಹಾಕಿ.